ಹಾಯ್, ಹಲೋ, ನಮಸ್ಕಾರ. DD9 ನ್ಯೂಸ್ಗೆ ಸ್ವಾಗತ.
ಯಾರು ಮಾಡಬೇಕು ಅದೆಲ್ಲ ಲೋಕಲಲ್ಲಿ ಇರ್ತಕ್ಕಂಥವ್ರು ಅದೆಲ್ಲ ಮಾಡಬೇಕು. ನಾವು ಹೊರಗಿಂದ ಬಂದವ್ರು ನಮ್ಗೇನು ಗೊತ್ತಾಗುತ್ತೆ?
ಈಗ ಜಮಖಂಡಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಮಳೆ ಆಗ್ತದೆ, ನೀರಿನಲ್ಲಿ ಪ್ರಯಾಣ
ಅದು ಹಿಂದೆ ಜಮಖಂಡಿ ಬಸ್ ನಿಲ್ದಾಣ ನಾನು ಹಿಂದೆ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ಅದನ್ನ ಶಂಕುಸ್ಥಾಪನೆ ಮಾಡಿದೆ. ಆಮೇಲೆ ಅದು ಬೇರೆ ಯಾರೋ ಉದ್ಘಾಟನೆ ಮಾಡಿದ್ರು. ಆದ್ರೆ ಅಲ್ಲಿ ಸಮಸ್ಯೆ ನನಗೆ ಗೊತ್ತಿಲ್ಲ. MD ಅವ್ರ ಹತ್ರ ಮಾತಾಡ್ತೀನಿ, ಯಾಕಂದ್ರೆ ಜನಕ್ಕೆ ತೊಂದರೆ ಆಗಬಾರ್ದಲ್ವಾ?
ದಿವಂಗತ ಸಿದ್ದು ನ್ಯಾಮಗೌಡ ಅವರು ಅದನ್ನ ಉದ್ಘಾಟನೆ ಮಾಡಿದ್ರು.
ಅದೇ ಹೌದು, ಉದ್ಘಾಟನೆ ಮಾಡಿದ್ರು. ಆದರೂ ಏನೋ ನೀರು ನಿಲ್ಲುತ್ತೆ ಅಂತ ಹೇಳ್ತಾರೆ. ಮತ್ತೆ ಡಿಪೋದಲ್ಲೂ ಕೂಡ ಫ್ಲೋರಿಂಗ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ದಾರೆ. ಬಸ್ಸಸ್ಸು ಬೇಕು ಅಂತ ಹೇಳಿದ್ದಾರೆ. ರಿಕ್ರೂಟ್ಮೆಂಟು ಕೂಡ ಆಗ್ತಾ ಇದೆ. 2000 ಜನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಜಮಖಂಡಿ ಒಳಗೆ ಉಪವಿಭಾಗ ಸಾರಿಗೆ ವ್ಯವಸ್ಥೆ ಏನಾದ್ರು ಮಾಡ್ತೀರಾ, ಏನ್ ಮಾಡ್ತೀರಾ?
ಉಪವಿಭಾಗ ಬೇಕು ಅಂತ ಎಲ್ಲ ಇಲಾಖೆದು ಉಪವಿಭಾಗ ಇಲ್ಲಿದೆಯಂತೆ. ನಮ್ಮ KSRTC ಉಪವಿಭಾಗ ಇಲ್ಲಿಲ್ಲ. ಅದನ್ನ ಮಾಡಿ ಅಂತ ನಮ್ಮ ತಿಮ್ಮಾಪುರವರು, ನಮ್ಮ ಗೌಡರು ಕೂಡ ಎಲ್ಲರೂ ಹೇಳಿದ್ದಾರೆ. ಪರಿಶೀಲಿಸೋಣ ಅದನ್ನ.
ಸರ್, ಜಮಖಂಡಿ ಒಳಗಡೆ ಸಿಟಿ ಬೆಳೀತಾ ಇದೆ ವರ್ಷ ವರ್ಷ. ಇಲ್ಲಿ ಜಮಖಂಡಿ ಒಳಗೆ ಯಾವುದಾದ್ರೂ ಸಿಟಿ ಬಸ್ಸೇ ಒಂದು ಇಲ್ಲ. ನೀವೇನಾದ್ರು ಸಿಟಿ ಬಸ್ ವ್ಯವಸ್ಥೆ ಮಾಡ್ತೀರಾ?
ಈ ಬಸ್ಸು ಅವಶ್ಯಕತೆ ಇದ್ರೆ ಹಾಕೋಣ.
ಈ ಹಿಂದೆ ಇದ್ದ ಮಾಜಿ ಸಚಿವರು ಶ್ರೀರಾಮುಲು ಅವರು ಇದೇ ಭರವಸೆ ಕೊಟ್ಟಿದ್ರು. ಇದುವರೆಗೆ ಯಾವುದು ಸಿಟಿ ಬಸ್ ಬರ್ತಾ ಇಲ್ಲ.
ಅಲ್ಲ, ಅವಶ್ಯಕತೆ ಇದ್ರೆ ಹಾಕೋಣ ಅಂತ ಹೇಳಿದೆ. ಆಮೇಲೆ 4 ವರ್ಷ ಒಂದು ಬಸ್ಸು ತಗೊಂಡಿರಲಿಲ್ಲ ವಾಯುವ್ಯ ಕರ್ನಾಟಕ ಸರ್ಕಾರದಲ್ಲಿ.
ಸರ್, ಇನ್ನೊಂದು ಸರ್, ಇದು ಸಾವಳಗಿ.
ಎಷ್ಟು? 4 ವರ್ಷ ಒಂದು ಬಸ್ಸು ತಗೊಂಡಿರಲಿಲ್ಲ. ರಿಕ್ರೂಟ್ಮೆಂಟು 14,000 ಜನ ರಿಕ್ರೂಟ್ಮೆಂಟ್ ಆಗಿದ್ರು, ರಿಕ್ರೂಟ್ಮೆಂಟು ಆಗಿರಲಿಲ್ಲ. ಕರೋನಾ ಸಂದರ್ಭದಲ್ಲಿ 3,800 ಬಸ್ಸು ನಿಲ್ಲಿಸ್ಬಿಟ್ಟಿದ್ರು, ಯಾಕಂದರೆ ಬಸ್ ಇಲ್ಲದೆ ಓಡಿಸೋರು ಇಲ್ಲದೆ. ಈಗ ಒಂದು 6,300 ಬಸ್ ಅಷ್ಟು ತಗೊಂಡಿದ್ದೀವಿ. ಇಲ್ಲಿಗೆ ಒಂದು 800 ಬಂದಿದೆ. ಆಮೇಲೆ 2,000 ಜನ ಕಂಡಕ್ಟರ್ಸು, ಡ್ರೈವರ್ಸು ರಿಕ್ರೂಟ್ಮೆಂಟ್ ಆಗಿದೆ, ನಡೀತಾ ಇದೆ ಕೆಲಸ. ಇದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆಮೇಲೆ.